ನಾನು ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಇಲಾಖೆಯಲ್ಲಿ ಪ್ರಥಮ ದರ್ಜೆ ಸಹಾಯಕಿಯಾಗಿ ಕಾರ್ಯನಿರ್ವಹಿಸುತ್ತಾ ಇದ್ದೇನೆ. ನನ್ನ ವಿರುದ್ಧ ಎರಡು ಸಾವಿರ ಹತ್ತೊಂಬತ್ತರ ಮೇ ಇಪ್ಪತ್ನಾಲ್ಕರಂದು ಇಲಾಖಾ ವಿಚಾರಣೆ ಪೂರ್ಣಗೊಂಡು ನನ್ನ ವಿರುದ್ಧ ದಂಡನಾದೇಶ ಜಾರಿಯಾಗಿ ಅದರಲ್ಲಿ ನನ್ನ ಐದು ವಾರ್ಷಿಕ ವೇತನ ಬಡ್ತಿಗಳನ್ನು ಸಂಚಿತ ಪರಿಣಾಮ ರಹಿತವಾಗಿ ತಡೆಹಿಡಿಯಲಾಗಿದೆ. ನನ್ನ ವಾರ್ಷಿಕ ವೇತನ ಬಡ್ತಿ ಪ್ರತಿ ವರ್ಷ ಜುಲೈ ಆಗಿರುತ್ತದೆ. ಎರಡು ಸಾವಿರ ಹತ್ತೊಂಬತ್ತರ ಮೇ ಇಪ್ಪತ್ನಾಲ್ಕರಂದು ನನ್ನ ಮೂಲ ವೇತನವು ರೂಪಾಯಿ ಮೂವತ್ತೈದು ನೂರ ಐವತ್ತು ಇತ್ತು. ಈಗಾಗಲೇ ಜುಲೈ ಎರಡು ಸಾವಿರ ಹತ್ತೊಂಬತ್ತು, ಜುಲೈ ಎರಡು ಸಾವಿರ ಇಪ್ಪತ್ತು, ಜುಲೈ ಎರಡು ಸಾವಿರ ಇಪ್ಪತ್ತೊಂದು, ಜುಲೈ ಎರಡು ಸಾವಿರ ಇಪ್ಪತ್ತೆರಡು, ಜುಲೈ ಎರಡು ಸಾವಿರ ಇಪ್ಪತ್ಮೂರರ ಒಟ್ಟು ಐದು ವಾರ್ಷಿಕ ವೇತನ ಬಡ್ತಿಗಳನ್ನು ತಡೆಹಿಡಿಯಲಾಗಿದೆ. ನನ್ನ ಎರಡು ಸಾವಿರ ಹದಿನೆಂಟರ ವೇತನ ಶ್ರೇಣಿಯು ರೂಪಾಯಿ ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತರಿಂದ ಐವತ್ತೆರಡು ಸಾವಿರದ ಆರುನೂರ ಐವತ್ತು ಆಗಿರುತ್ತದೆ. ನನಗೆ ಎರಡು ಸಾವಿರ ಇಪ್ಪತ್ನಾಲ್ಕರ ಹೊಸ ವೇತನ ಶ್ರೇಣಿಯಲ್ಲಿ ನನ್ನ ವೇತನವನ್ನು ಪರಿಷ್ಕರಿಸುವುದು ಹೇಗೆ ತಿಳಿಸಿಕೊಡಿ ಎಂದು ಒಬ್ಬ ಮಹಿಳಾ ನೌಕರರು ಕಾಮೆಂಟ್ ಮಾಡಿರುತ್ತಾರೆ. ಸ್ನೇಹಿತರೆ, ಇದು ಒಂದು ಉದಾಹರಣೆಯಾಗಿ ತೆಗೆದುಕೊಂಡಿದ್ದು, ತಮ್ಮ ಇಲಾಖೆಗಳಲ್ಲೂ ಕೂಡ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಇಂತಹ ಪ್ರಸಂಗಗಳು ಬಂದಾಗ ನೌಕರರ ವೇತನ ಹೊಸ ವೇತನ ಶ್ರೇಣಿಯಲ್ಲಿ ಯಾವ ರೀತಿ ಪರಿಷ್ಕರಿಸಬಹುದು ಎಂಬುದು ತಿಳಿದುಕೊಳ್ಳುವಂತಾಗಲಿ ಎಂದು ಇದೊಂದು ಸಣ್ಣ ಪ್ರಯತ್ನ. ನಿಮ್ಮ ವೇತನ ಪರಿಷ್ಕರಣೆ ಬಗ್ಗೆಯೂ ಕಾಮೆಂಟಿನಲ್ಲಿ ಸಂಪೂರ್ಣ ವಿಷಯ ತಿಳಿಸಿದರೆ ಅದನ್ನು ಉದಾಹರಣೆಯಾಗಿ ಮುಂದಿನ ಸಂಚಿಕೆಯಲ್ಲಿ ಬಿಡುಗಡೆಗೊಳಿಸಲಾಗುವುದು. ನಿಮ್ಮ ಪ್ರಕರಣ ಅತ್ಯಂತ ಕ್ಲಿಷ್ಟಕರ ಪ್ರಕರಣವಿದ್ದರೆ ಮಾತ್ರ ಕಾಮೆಂಟ್ ಮಾಡಿ. ಸುಲಭ ವೇತನ ಪರಿಷ್ಕರಣೆಗಳಿಗೆ ಇಲ್ಲಿ ಆದ್ಯತೆ ಇರುವುದಿಲ್ಲ. ವೇತನ ಪರಿಷ್ಕರಣೆಯ ವಿವರ. ನಿಮ್ಮ ಪ್ರಕರಣವು ಸಿಸಿಎ ನಿಯಮ ಎಂಟು ಮೂರು ರ ಪ್ರಕಾರ ಐದು ವಾರ್ಷಿಕ ವೇತನ ಬಡ್ತಿಗಳನ್ನು ಸಂಚಿತ ಪರಿಣಾಮ ರಹಿತವಾಗಿ ಜುಲೈ ಎರಡು ಸಾವಿರ ಹತ್ತೊಂಬತ್ತು, ಜುಲೈ ಎರಡು ಸಾವಿರ ಇಪ್ಪತ್ತು, ಜುಲೈ ಎರಡು ಸಾವಿರ ಇಪ್ಪತ್ತೊಂದು, ಜುಲೈ ಎರಡು ಸಾವಿರ ಇಪ್ಪತ್ತೆರಡು, ಜುಲೈ ಎರಡು ಸಾವಿರ ಇಪ್ಪತ್ಮೂರರವರೆಗೆ ತಡೆಹಿಡಿಯಲಾಗಿದೆ. ಅಂದರೆ ತಡೆಹಿಡಿದ ಒಟ್ಟು ಐದು ವಾರ್ಷಿಕ ವೇತನ ಬಡ್ತಿಗಳನ್ನು ಜುಲೈ ಎರಡು ಸಾವಿರ ಇಪ್ಪತ್ನಾಲ್ಕರಂದು ಬಿಡುಗಡೆಗೊಳಿಸುವ ಸಾಮಾನ್ಯ ವಾರ್ಷಿಕ ವೇತನ ಬಡ್ತಿಯೊಂದಿಗೆ ಸೇರಿಸಿ ಬಿಡುಗಡೆಯಾಗುತ್ತದೆ. ಅದನ್ನು ಈ ಮುಂದಿನಂತೆ ಚಾರ್ಟ್ ಮೂಲಕ ವಿವರಿಸಿದೆ. ನೌಕರರ ಹೆಸರು ರಮಾಮಣಿ, ಕಾಲ್ಪನಿಕ ಹೆಸರು. ಹುದ್ದೆ ಪ್ರಥಮ ದರ್ಜೆ ಸಹಾಯಕಿ. ಇಲಾಖೆ ಲೋಕೋಪಯೋಗಿ. ದಂಡನಾದೇಶ ದಿನಾಂಕ ಎರಡು ಸಾವಿರ ಹತ್ತೊಂಬತ್ತರ ಮೇ ಇಪ್ಪತ್ನಾಲ್ಕು. ದಂಡನೆಯ ವಿಧ ಸಂಚಿತ ಪರಿಣಾಮ ರಹಿತ. ದಂಡನೆಯ ಅವಧಿ ಐದು ವರ್ಷ, ಐದು ವಾರ್ಷಿಕ ವೇತನ ಬಡ್ತಿ ತಡೆಹಿಡಿಯುವುದು. ಕಾಲ್ಪನಿಕ ಲೆಕ್ಕಾಚಾರ ಒಂದು. ಮೊದಲಿಗೆ ನಿಮಗೆ ದಂಡನಾದೇಶ ಆಗಿರುವುದರಿಂದ ಜುಲೈ ಎರಡು ಸಾವಿರ ಹತ್ತೊಂಬತ್ತರಂದು ನಿಮ್ಮ ಮೂಲ ವೇತನ ರೂಪಾಯಿ ಮೂವತ್ತೈದು ನೂರ ಐವತ್ತು. ಜುಲೈ ಎರಡು ಸಾವಿರ ಇಪ್ಪತ್ತರಂದು ನಿಮ್ಮ ಮೂಲ ವೇತನ ರೂಪಾಯಿ ಮೂವತ್ತೈದು ನೂರ ಐವತ್ತು. ಜುಲೈ ಎರಡು ಸಾವಿರ ಇಪ್ಪತ್ತೊಂದರಂದು ನಿಮ್ಮ ಮೂಲ ವೇತನ ರೂಪಾಯಿ ಮೂವತ್ತೈದು ನೂರ ಐವತ್ತು. ಜುಲೈ ಎರಡು ಸಾವಿರ ಇಪ್ಪತ್ತೆರಡರಂದು ನಿಮ್ಮ ಮೂಲ ವೇತನ ರೂಪಾಯಿ ಮೂವತ್ತೈದು ನೂರ ಐವತ್ತು.
ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ನಿಮ್ಮ ಮೂಲ ವೇತನ ಪರಿಷ್ಕರಣೆ ಮೂವತ್ತೈದು ನೂರ ಐವತ್ತು. ತುಟ್ಟಿ ಭತ್ಯೆ ಶೇಕಡ ಮೂವತ್ತೊಂದರಷ್ಟು ರೂಪಾಯಿ ಹತ್ತು ಎಂಟುನೂರು ತೊಂಬತ್ತೇಳು. ಫಿಟ್ಮೆಂಟ್ ಶೇಕಡ ಇಪ್ಪತ್ತೇಳು ಪಾಯಿಂಟ್ ಐವತ್ತರಷ್ಟು ರೂಪಾಯಿ ತೊಂಬತ್ತಾರು ಅರವತ್ತಾರು. ಒಟ್ಟು ಐವತ್ತೈದು ಏಳ್ನೂರು ಹದಿಮೂರು. ಹೊಸ ವೇತನ ಶ್ರೇಣಿ ನಲವತ್ನಾಲ್ಕು ನಾನ್ನೂರ ಇಪ್ಪತ್ತೈದರಿಂದ ಎಂಬತ್ಮೂರು ಏಳ್ನೂರು ಆಗಿರುತ್ತದೆ. ಸದರಿ ವೇತನ ಶ್ರೇಣಿಯಲ್ಲಿ ರೂಪಾಯಿ ಐವತ್ತೈದು ಏಳ್ನೂರು ಹದಿಮೂರಕ್ಕೆ ಮುಂದಿನ ಸಂವಾದಿತ ಮೂಲ ವೇತನ ರೂಪಾಯಿ ಐವತ್ತಾರು ಒಂಬೈನೂರ ಇಪ್ಪತ್ತೈದು ಆಗುತ್ತದೆ. ಜುಲೈ ಎರಡು ಸಾವಿರ ಇಪ್ಪತ್ಮೂರರಂದು ಐದನೇ ವೇತನ ಬಡ್ತಿ ತಡೆಯಿಂದಾಗಿ ನಿಮ್ಮ ಮೂಲ ವೇತನ ರೂಪಾಯಿ ಐವತ್ತಾರು ಒಂಬೈನೂರ ಇಪ್ಪತ್ತೈದು ಆಗಿರುತ್ತದೆ. ಈಗ ಜುಲೈ ಎರಡು ಸಾವಿರ ಇಪ್ಪತ್ನಾಲ್ಕರಂದು ನಿಮ್ಮ ಇಲಾಖಾ ವಿಚಾರಣೆಯ ಪರಿಣಾಮವಾಗಿ ತಡೆಹಿಡಿದಿರುವ ಒಟ್ಟು ಐದು ವಾರ್ಷಿಕ ವೇತನ ಬಡ್ತಿಗಳನ್ನು ಜುಲೈ ಎರಡು ಸಾವಿರ ಇಪ್ಪತ್ನಾಲ್ಕರಂದು ನೀಡಬೇಕಾದ ಸಾಮಾನ್ಯ ವಾರ್ಷಿಕ ವೇತನ ಬಡ್ತಿಯೊಂದಿಗೆ ಒಟ್ಟು ರೂಪಾಯಿ ಅರವತ್ತೈದು ಒಂಬೈನೂರ ಐವತ್ತು ಆಗುತ್ತದೆ. ಇದರ ವಿವರಣೆ ಈ ಮುಂದಿನಂತೆ ಇರುತ್ತದೆ. ಕಾಲ್ಪನಿಕ ಲೆಕ್ಕಾಚಾರ ಎರಡು. ನಿಮ್ಮ ದಂಡನಾದೇಶದಲ್ಲಿ ಕೇವಲ ಐದು ಸಾಮಾನ್ಯ ವಾರ್ಷಿಕ ವೇತನ ಬಡ್ತಿಗಳನ್ನು ಮಾತ್ರ ತಡೆಹಿಡಿಯಲು ಆದೇಶವಾಗಿದೆಯೇ ವಿನಃ ಹೊಸ ವೇತನ ಶ್ರೇಣಿಯಲ್ಲಿಯೂ ವಾರ್ಷಿಕ ವೇತನ ಬಡ್ತಿಗಳ ಹಂತವನ್ನು ಕಡಿತಗೊಳಿಸಬೇಕು ಎಂದು ಆದೇಶವಾಗಿರುವುದಿಲ್ಲ. ಹೊಸ ವೇತನ ಶ್ರೇಣಿಯಲ್ಲಿ ನಿಮ್ಮ ವೇತನ ಪರಿಷ್ಕರಣೆ ಮಾಡುವಾಗ ಕಾಲ್ಪನಿಕವಾಗಿ ನಿಮಗೆ ದಂಡನಾದೇಶ ಆಗಿಲ್ಲವೆಂದು ಭಾವಿಸಿ ಜುಲೈ ಎರಡು ಸಾವಿರ ಇಪ್ಪತ್ನಾಲ್ಕರಂದು ಹೊಸ ವೇತನ ಶ್ರೇಣಿಯಲ್ಲಿ ಈ ಮುಂದಿನಂತೆ ತಡೆಹಿಡಿದಿರುವ ಐದು ವಾರ್ಷಿಕ ವೇತನ ಬಡ್ತಿಗಳನ್ನು ಸೇರಿಸಿ ವೇತನ ಪರಿಷ್ಕರಿಸಬೇಕು. ಜುಲೈ ಎರಡು ಸಾವಿರ ಹತ್ತೊಂಬತ್ತರಂದು ನಿಮ್ಮ ಮೂಲ ವೇತನ ರೂಪಾಯಿ ಮೂವತ್ತಾರು ಸಾವಿರ. ಜುಲೈ ಎರಡು ಸಾವಿರ ಇಪ್ಪತ್ತರಂದು ನಿಮ್ಮ ಮೂಲ ವೇತನ ರೂಪಾಯಿ ಮೂವತ್ತಾರು ಸಾವಿರದ ಒಂಬೈನೂರ ಐವತ್ತು. ಜುಲೈ ಎರಡು ಸಾವಿರ ಇಪ್ಪತ್ತೊಂದರಂದು ನಿಮ್ಮ ಮೂಲ ವೇತನ ರೂಪಾಯಿ ಮೂವತ್ತೇಳು ಸಾವಿರದ ಒಂಬೈನೂರು. ಜುಲೈ ಎರಡು ಸಾವಿರ ಇಪ್ಪತ್ತೆರಡರಂದು ನಿಮ್ಮ ಮೂಲ ವೇತನ ರೂಪಾಯಿ ಮೂವತ್ತೆಂಟು ಸಾವಿರದ ಎಂಟುನೂರ ಐವತ್ತು. ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ನಿಮ್ಮ ಮೂಲ ವೇತನ ಹೊಸ ವೇತನ ಶ್ರೇಣಿಯಲ್ಲಿ ಪರಿಷ್ಕರಣೆ ಮೂವತ್ತೆಂಟು ಸಾವಿರದ ಎಂಟುನೂರ ಐವತ್ತಕ್ಕೆ. ತುಟ್ಟಿ ಭತ್ಯೆ ಶೇಕಡ ಮೂವತ್ತೊಂದರಷ್ಟು ರೂಪಾಯಿ ಹನ್ನೆರಡು ಸಾವಿರದ ನಲವತ್ನಾಲ್ಕು. ಫಿಟ್ಮೆಂಟ್ ಶೇಕಡ ಇಪ್ಪತ್ತೇಳು ಪಾಯಿಂಟ್ ಐವತ್ತರಷ್ಟು ರೂಪಾಯಿ ಹತ್ತು ಸಾವಿರದ ಆರು ನೂರ ಎಂಬತ್ನಾಲ್ಕು. ಹೀಗೆ ಒಟ್ಟು ಅರವತ್ತೊಂದು ಸಾವಿರದ ಐದು ನೂರ ಎಪ್ಪತ್ತೆಂಟು. ಹೊಸ ವೇತನ ಶ್ರೇಣಿ ನಲವತ್ನಾಲ್ಕು ಸಾವಿರದ ನಾಲ್ಕು ನೂರ ಇಪ್ಪತ್ತೈದರಿಂದ ಎಂಬತ್ಮೂರು ಸಾವಿರದ ಏಳು ನೂರು ಆಗಿರುತ್ತದೆ. ಸದರಿ ವೇತನ ಶ್ರೇಣಿಯಲ್ಲಿ ರೂಪಾಯಿ ಅರವತ್ತೊಂದು ಸಾವಿರದ ಐದು ನೂರ ಎಪ್ಪತ್ತೆಂಟಕ್ಕೆ ಮುಂದಿನ ಸಂವಾದಿತ ಮೂಲ ವೇತನ ರೂಪಾಯಿ ಅರವತ್ತೆರಡು ಸಾವಿರದ ಎಂಟು ನೂರು ಆಗುತ್ತದೆ. ಜುಲೈ ಎರಡು ಸಾವಿರ ಇಪ್ಪತ್ಮೂರರಂದು ನಿಮ್ಮ ಮೂಲ ವೇತನ ರೂಪಾಯಿ ಅರವತ್ನಾಲ್ಕು ಸಾವಿರದ ಮೂರು ನೂರು. ಜುಲೈ ಎರಡು ಸಾವಿರ ಇಪ್ಪತ್ನಾಲ್ಕರಂದು ನಿಮ್ಮ ಮೂಲ ವೇತನ ರೂಪಾಯಿ ಅರವತ್ತೈದು ಸಾವಿರದ ಒಂಬೈನೂರ ಐವತ್ತು. ಅಂದರೆ ನಿಮ್ಮ ಮೂಲ ವೇತನ ಜುಲೈ ಎರಡು ಸಾವಿರ ಇಪ್ಪತ್ನಾಲ್ಕರಂದು ರೂಪಾಯಿ ಅರವತ್ತೈದು ಸಾವಿರದ ಒಂಬೈನೂರ ಐವತ್ತು ಆಗುತ್ತದೆ. ಯಾವುದೇ ಬಾಕಿ ವ್ಯತ್ಯಾಸದ ಹಣಕ್ಕೆ ಅವಕಾಶ ಇರುವುದಿಲ್ಲ.